ಸೊ ಈ ಎಲೆಯಲ್ಲಿ ಅದನ್ನು ನಾವು ಮಾಡುವ. ಅಮ್ಮ, ನಿಮ್ಮ ವಿಡಿಯೋ ಎಲ್ಲ ನೋಡಿದ್ದಾರೆ ತುಂಬ ಜನ, ತುಂಬ ಜನರಿಗೆ ಇಷ್ಟ ಆಗಿದೆ. ಇದು ನಿಮಗೆ ಎಲ್ಲ ನಿಮ್ಮ ಹೋಮ್ ಶಾಪಲ್ಲಿ ಸಿಗುತ್ತೆ, ಎಲ್ಲ ಕಡೆ ನಿಮಗೆ ಪರ್ಚೇಸ್ ಮಾಡ್ಬೋದು. ಗೊತ್ತಿರಬೇಕು ಕರೆಕ್ಟ್, ಬೇರೆ ಯಾವುದಾದ್ರೂ ಎಲೆ ಆಗಬಾರ್ದು, ಕರೆಕ್ಟ್ ಇದೇ ಎಲೆ ಬೇಕು. ಇಷ್ಟು ನಾವೆಲ್ಲ ಅಡಿಗೆ ಮಾಡುವಾಗ ನಿನ್ನದು ಬೇರೆ. ಇವತ್ತು ನಾವು ಪತ್ರೊಡೆ ಮಾಡುವ ಅಂತ ಇದ್ದೇವೆ. ಅಂದರೆ ಇದು ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲರಿಗೂ ಗೊತ್ತಿದೆ ಪತ್ರೊಡೆ ಅಂದರೆ ಏನಂತ. ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ. ಅದು ಒಂದು ಲೀವ್ಸ್ನಲ್ಲಿ ಮಾಡುವಂಥದ್ದು. ಆ ಲೀವ್ಸ್ ನಾನು ನಿಮಗೆ ತೋರಿಸ್ತೇನೆ. ನಾನು ಚೇವು ಅಂತ ಹೇಳ್ತೇವೆ. ಸೊ ಈ ಎಲೆಯಲ್ಲಿ ಅದನ್ನು ನಾವು ಮಾಡುವಂಥದ್ದು. ಇದನ್ನೀಗ ವಾಶ್ ಮಾಡ್ತಾ ಇದ್ದಾರೆ. ಈಗ ಫುಲ್ ವಾಶ್ ಮಾಡಿ ಫುಲ್ ಕ್ಲೀನ್ ಮಾಡ್ತಾರೆ ಅದನ್ನು, ಆ ಎಲೆಯನ್ನು. ಸೊ ಎಲ್ಲ ಕ್ಲೀನ್ ಮಾಡಿ ಅದರ ಎಲೆ ಮಾತ್ರ ಬೇಕು ನಮಗೆ. ಈ ಥರ ಎಲೆ ಇರುತ್ತೆ ನೋಡಿ. ಇದನ್ನು ವಾಶ್ ಎಲ್ಲ ಮಾಡಿ ಫುಲ್ ಮಾಡಿ ವಾಶ್ ಎಲ್ಲ ಆದಮೇಲೆ ಮತ್ತು ಇದನ್ನು ಗೊತ್ತಿರಬೇಕು ಕರೆಕ್ಟ್, ಬೇರೆ ಯಾವುದಾದ್ರೂ ಎಲೆ ಆಗಬಾರ್ದು, ಕರೆಕ್ಟ್ ಇದೇ ಎಲೆ ಬೇಕು. ಸೊ ಇದನ್ನು ಎಲ್ಲ ವಾಶ್ ಮಾಡಿದ ಮೇಲೆ ಹೀಗೆ ಆಗುತ್ತೆ. ಮತ್ತು ಇದರ ಎಲ್ಲ ಬ್ಯಾಕ್ ಸೈಡ್ ಇದನ್ನು ಕೂಡ ಕಟ್ ಮಾಡಿ ತೆಗಿಬೇಕು. ಪತ್ರೊಡೆ ಅಂದರೆ ಪತ್ರ ಅಂತ ಹೇಳ್ತಾರೆ ಗುಜರಾತಿಯಲ್ಲಿ, ಮತ್ತು ಕನ್ನಡದಲ್ಲಿ ಪತ್ರೊಡೆ, ಮತ್ತು ತುಳುವಿನಲ್ಲಿ ಕೂಡ ಪತ್ರೊಡೆ ಅಂತ ಹೇಳ್ತಾರೆ. ಬೇರೆ ಬೇರೆ ರೀತಿ ಮಾಡ್ತಾರೆ, ಒಬ್ಬೊಬ್ಬರದ್ದು ಬೇರೆ ಬೇರೆ ರೀತಿ ಇರುತ್ತೆ. ಅಂದರೆ ಅದು ಅದರ ಮಸಾಲೆ ಆಗ್ಬೋದು, ಏನಾದರೂ ಅದು ಚೇಂಜಸ್ ಆಗ್ತಾ ಹೋಗುತ್ತೆ ಒಂದೊಂದು ರೀತಿಯಲ್ಲಿ. ಕೆಲವರದ್ದು ಇದು ಅಟ್ಟದಲ್ಲಿ ಮಾಡ್ತಾರೆ, ಇನ್ನು ಕೆಲವರು ರೈಸಲ್ಲಿ ಮಾಡ್ತಾರೆ. ಸೊ ಆ ಥರ ಬೇರೆ ಬೇರೆ ರೀತಿಯಲ್ಲಿದೆ. ಅದು ಕೂಡ ಮಾಡುವ ರೀತಿ ಕೂಡ ಬೇರೆ ಬೇರೆ ಇದೆ. ಆದರೆ ನಮ್ಮ ಊರಿನಲ್ಲಿ ಅಂದರೆ ಕಾಸರಗೋಡಿನಲ್ಲಿ, ಅಂದರೆ ಮಂಗಳೂರಿನ ಹತ್ತಿರದಲ್ಲಿರುವಂಥ ಒಂದು kasaragod ಅಂತ ಇರುವ ಒಂದು ಏರಿಯಾ, ಅಂದರೆ ಇದು ಕೇರಳಕ್ಕೆ ಸೇರಿದಂಥ ಪ್ರದೇಶ. ಸೊ ನಾನು ನಮ್ಮ ಮನೆಯಲ್ಲಿ ಸೊ ಇಲ್ಲಿಯ ರೀತಿಯಲ್ಲಿ ನಾನು ನಮ್ಮಲ್ಲಿ ಮಾಡುವಂಥ ಪತ್ರೊಡೆಯನ್ನು ನಿಮಗೆ ನಾನೀಗ ತೋರಿಸ್ತಾ ಇದ್ದೇನೆ. ಇದು ನೋಡಿ, ಈಗ ಕಟ್ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡ್ತಾರೆ. ಇದು ನೋಡಿ, ಹೀಗೆ ಸಣ್ಣ ಸಣ್ಣ ಪೀಸ್ ಆಗಿ ಮಾಡ್ತಾರೆ. ಈಗ ಇದು ರೆಡಿ ಆಯಿತು ನೋಡಿ. ಇದು ಲೀವ್ಸ್ ಚೇವು ಅಂತ ಹೇಳ್ತೇವೆ, ಮತ್ತು ಕೆಸುವ ಅಂತ ಹೇಳ್ತಾರೆ. ತುಂಬ ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ ಇದನ್ನು. ಅಮ್ಮ, ಇದೇನು ಇದು? ಅಕ್ಕಿ ಎಷ್ಟು ಹೊತ್ತು ಹಾಕಿ ಇಡಬೇಕು?
4 ಗಂಟೆ.
4 ಗಂಟೆ. 4 ಗಂಟೆ ಒಂದು ನೀರಿನಲ್ಲಿ ಹಾಕಿ ಇಡಬೇಕು ಅಕ್ಕಿ. ಸ್ಟೋರಿನ ಬಾಯ್ಲ್ಡ್ ರೈಸ್ ಅಂತ ಹೇಳ್ತಾರೆ. ಅದು ಬಾಯ್ಲ್ಡ್ ರೈಸನ್ನು ನಾವು ನೀರಿನಲ್ಲಿ ಹಾಕಿ ಇಡಬೇಕು. ಮತ್ತು ಅದನ್ನು 4 ಗಂಟೆ ಇಡಬೇಕು. ಇದು ಅಂದರೆ ರೇಷನ್ನ ಅಕ್ಕಿ ಅಂತ ಹೇಳ್ತಾರೆ. ರೇಷನ್ನ ಬಾಯ್ಲ್ಡ್ ಅಕ್ಕಿ ರೇಷನ್ ಅಂಗಡಿಯಲ್ಲಿ ಸಿಗುತ್ತೆ ಅಲ್ಲ, ಅದರದ್ದು ಬಾಯ್ಲ್ಡ್ ಅಕ್ಕಿ. ಸೊ ಅದರಲ್ಲಿ ಮಾಡ್ತಾರೆ. ಮತ್ತು ಬೆಲ್ತಿಗೆ ಅಕ್ಕಿಯಲ್ಲಿ ಕೂಡ ಮಾಡ್ಬೋದಂತೆ, ಆದರೆ ಗಟ್ಟಿ ಆಗುತ್ತೆ ಬೆಲ್ತಿಗೆ ಅಕ್ಕಿಯಲ್ಲಿ ಮಾಡಿದರೆ. ಸೊ ಇದರಲ್ಲಿ ಮಾಡ್ಬೋದು. ಸ್ವಲ್ಪ ಉಪ್ಪು ಹಾಕ್ಬೇಕು ಅದಕ್ಕೆ. ಉಪ್ಪು ಹಾಕಿ ನೀರು ಹಾಕಬೇಕು.
ತುಂಬ ಹಾಕ್ಲಿಕ್ಕಿಲ್ಲ ನೀರು, ಸ್ವಲ್ಪ ಹಾಕಬೇಕು. ಅಮ್ಮ, ನಿಮ್ಮ ವಿಡಿಯೋ ಎಲ್ಲರೂ ನೋಡಿದ್ದಾರೆ ತುಂಬ ಜನ, ತುಂಬ ಜನರಿಗೆ ಇಷ್ಟ ಆಗಿದೆ.
Thanks, ಇನ್ನು ನೋಡ್ಲಿ.
ಈಗೆಲ್ಲ ಮಿಕ್ಸಿಂದ ತೆಗೆದ್ರು, ಮಿಕ್ಸ್ ಆಯಿತು ಆಲ್ಮೋಸ್ಟ್. ಫುಲ್ ಮಿಕ್ಸ್ ಆಗಬೇಕಮ್ಮ ಸ್ವಲ್ಪ?
ಸಾಧಾರಣ.
ಸಾಧಾರಣ ಅಲ್ಲ, ಸಾಧಾರಣ ಮಿಕ್ಸ್ ಆಗಿ ಬಿಡಬೇಕು. ಫುಲ್ ನೈಸ್ ಆಗಬಾರ್ದಲ್ಲ?
ನೈಸ್ ಆಗಬಾರ್ದು, ಸ್ವಲ್ಪ.
ಸ್ವಲ್ಪ ಆಗ್ಬೇಕಲ್ಲ. ಮಾಡುದಾ? ಇಷ್ಟು ನಾವೆಲ್ಲ ಅಡಿಗೆ ಮಾಡುವಾಗ ನಿನ್ನದು ಬೇರೆ, ಚಕ್ಕುಳಿ ತಿನ್ನೋದಾ ಎಂತ ನಿನ್ನ?
ನಾನು ಚಕ್ಕುಲಿ ತಿನ್ನುದು.
ಹೀಗೆ ಇದನ್ನು ಅವರು ಮಿಕ್ಸ್ ಮಾಡ್ತಾರೆ. ಈ ನಾವು ಕಟ್ ಮಾಡಿದ ಇಟ್ಟಂತ ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾರೆ. ನೋಡಿ, ಈ ಥರ ಪಾತ್ರೆಯಲ್ಲಿ ನೀರಿಡಬೇಕು ಕಾಡಿಯಲ್ಲಿ. ಅದು ನಾರ್ಮಲ್ ನಿಮ್ಗೆ ಗೊತ್ತಿರ್ಬೋದು, ನಾವು ಇಡ್ಲಿ ಎಲ್ಲ ಮಾಡ್ತೇವಲ್ಲ ಆ ಥರವೇ. ಸೊ ನೀರಿಟ್ಟು ಅದರ ಮೇಲೆ ನಾವು ಇದನ್ನು ಇಡಬೇಕು. ಇದನ್ನು ಇಡ್ತಾರೆ. ನಂತರ ಇದನ್ನು ಬೇಸಿಗೆ ಇಡಬೇಕು. ಈಗ ರೆಡಿ ಆಗ್ತಾ ಇದೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ತುಂಬ
ಒಳ್ಳೇದು ಜೀವಕ್ಕೆ, ಯಾಕಂದ್ರೆ ಅದೊಂದು ಆ ಲೀವ್ಸ್ ಇದೆ ಅಲ್ಲ, ಅದು ನಾವು ತಿಂದರೆ ನಮ್ಮ ಬಾಡಿಗೆ ತುಂಬ ಒಳ್ಳೇದು, ಹೆಲ್ತಿಗೆ ತುಂಬ ಒಳ್ಳೇದು ನಮಗೆ. ಅಂದರೆ ಅದೆಲ್ಲ ಈಗ ನಾವು ನಾರ್ಮಲಿ ಸಿಟಿಯಲ್ಲೆಲ್ಲ ಸಿಗುತ್ತೆ, ತುಂಬ ಕಡಿಮೆ patrode ಎಲ್ಲ ಮಾಡುವಂಥದ್ದು ಹೋಟೆಲಲ್ಲಿ. ಆದರೆ ನಾವು ಊರಿಗೆಲ್ಲ ಬಂದರೆ ಇದನ್ನು ತಿಂತೇವೆ. ಅದೇ ಇದಂದರೆ ಒಂದು ನಮ್ಮಲ್ಲಿ ಆಟಿ ಅಂತ ಹೇಳ್ತೇವೆ. ಅಂದರೆ ಆಗಸ್ಟ್ ತಿಂಗಳಲ್ಲಿ ಇದನ್ನು ನಾವು ನಾರ್ಮಲ್ ಆಗಿ ಮಾಡ್ತೇವೆ. ಅಂದರೆ ಅದು ಜುಲೈ ಆಗಸ್ಟ್ ತಿಂಗಳಿನ ಒಂದು ಟೈಮ್ ಇದೆ ಅಲ್ಲ, ಆಗ ನಾವೇನು ಆ
ಜುಲೈ ಜುಲೈ ಆಗಸ್ಟ್.
ಅಂದರೆ
ಟೈಮಲ್ಲಿ ಮಾಡ್ತೇವೆ. ಈಗ ಇದನ್ನು ನೋಡಿ, ಇದಕ್ಕೆ ಎಲೆಗೆ ಹಾಕಿದ್ದಾರೆ, ಬಾಳೆ ಎಲೆಯಲ್ಲಿ ಹಾಕಿ ಮಡಚಿದ್ದಾರೆ. ಮಡಚಿ ಇದನ್ನು ಸೀದಾ ಇದರಲ್ಲಿ ಇಡ್ತಾರೆ ನೋಡಿ.
ಇಂಚ ಇಡು.
ಹೀಗೆ ಉಲ್ಟಾ ಇಡ್ತಾರೆ, ಯಾಕಂದರೆ ಅದು ಬಿಡಬಾರ್ದು ಅಂತ, ಅದರದ್ದು ಓಪನ್ ಆಗಬಾರ್ದು ಅಂತ. ಸೊ ಇದನ್ನೆಲ್ಲ ಕ್ಲೋಸ್ ಮಾಡಿ ಈ ಥರ. ಈಗ ನಿಮಗೆ ಅಂದರೆ ಡಿಫ್ರೆನ್ಸ್ ಕಾಣ್ಬೋದು, ಯಾಕಂದರೆ patrode ತುಂಬ ಜನ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಆದರೆ ಇದು ನಮ್ಮ ಥರ, ಅಂದರೆ ಈ ಥರವೂ ನಿಮಗೆ ಟ್ರೈ ಮಾಡಿ ನೋಡಿ ನೀವು, ಯಾಕಂದರೆ ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಇದು ಫಿನಿಶ್ ಆಗಲಿಲ್ಲ, ಇನ್ನೂ ಕೂಡ ತುಂಬ ಕೆಲಸ ಇದೆ ಇದರಲ್ಲಿ. ಅಂದರೆ ಇನ್ನೂ ಕೂಡ ಇದಕ್ಕೆ ಕೆಲವು ಕೆಲಸ ಮಾಡಲಿಕ್ಕಿದೆ, ಅದು ನಿಮಗೆ ಕಂಟಿನ್ಯೂಸ್ ಆಗಿ ನಾನು ತೋರಿಸ್ತಾ ಬರ್ತೇನೆ. ಇದು ಕೂಡ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ ಮತ್ತು ಹೆಲ್ದಿಯಾಗಿ ಕೂಡ ಇರುತ್ತೆ ಇದು.
ಕೆಲವರದ್ದು ಕೆಲವು ರೀತಿಯ ಸಂಪ್ರದಾಯಗಳಿರುತ್ತೆ. ಹಾಗೆ ನಮ್ಮದರಲ್ಲಿ ನಾಗರ ಪಂಚಮಿಗೆ ಅರಶಿನ ಎಲೆಯ ತಿಂಡಿ ಮಾಡ್ತಾರೆ. ಅದೇ ರೀತಿ ಜೂನ್ ಜುಲೈಯಲ್ಲಿ ಆಟಿ ಅಂತ ಬರುತ್ತೆ. ಆ ಟೈಮಲ್ಲಿ ನಾವು ಕೆಸುವಿನ ಎಲೆ, ಅಂದರೆ ಇದೇ ಚೇವು ಅಂತ ಹೇಳ್ತೇವೆ ನಾವು, ಅದರಲ್ಲಿ ಈಗ ನಾನು ನಿಮಗೆ ತೋರಿಸಿದ್ದೇನಲ್ಲ, ಅದೇ ಎಲೆಯಲ್ಲಿ ನಾವು ಈ ಫುಡ್ ಮಾಡ್ತೇವೆ ನಾರ್ಮಲ್ ಆಗಿ. ಸೊ ನಿಮಗೆ ತೋರಿಸಿ ತಾಯಿ ಮಾಡ್ತಾ ಇದ್ದಾರೆ, ಸಪ್ರೇಟ್ ಆಗಿ ಡೀಟೇಲ್ಡ್ ಆಗಿ ನಿಮಗೆ ನಾನು ತೋರಿಸ್ತೇನೆ. ಈಗ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಅಂತ ಹಾಕ್ತಾ ಇದ್ದಾರೆ. ನೋಡಿ, ಈಗ ಮೆಣಸು ಹಾಕ್ತಾರೆ. ಸ್ವಲ್ಪ ಮೆಣಸು ಹಾಕಬೇಕಷ್ಟೇ, ಸ್ವಲ್ಪ ಖಾರ ಆಗಲಿಕ್ಕೆ ಅಷ್ಟೇ. ಈಗ ಕೊತ್ತಂಬರಿ ಸ್ವಲ್ಪ ಹಾಕಬೇಕು, 1.5 ಸ್ಪೂನ್ನಷ್ಟು ಕೊತ್ತಂಬರಿ ಹಾಕಿದ್ರು. ಸ್ವಲ್ಪ ಅರಶಿನದ ಪೌಡರ್,
ಹುಳಿ ಜಾಸ್ತಿ ಸ್ವಲ್ಪ ಹಾಕಿದರೆ ಒಳ್ಳೆಯದು.
ಹುಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಒಳ್ಳೇದಂತೆ. ಹುಳಿ ಹಾಕಬೇಕು, ಸ್ವಲ್ಪ ಜಾಸ್ತಿ ಹಾಕಿ ನಾರ್ಮಲಿ.
ಸ್ವಲ್ಪ ನೀರು ಜೀರಿಗೆ.
ಇದೇನಮ್ಮ? ಸ್ವಲ್ಪ ಜೀರಿಗೆ ಹಾಕಬೇಕು ನೋಡಿ. ಜೀರಿಗೆ ಎಲ್ಲದಕ್ಕೆ ಯೂಸ್ ಮಾಡ್ತಾರೆ, ಅದೊಂದು ತುಂಬ ಪರಿಮಳ ಬರುತ್ತೆ ಮತ್ತು ಒಳ್ಳೆಯದು ಕೂಡ ಹೆಲ್ತಿಗೆ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾರೆ. ಹಾಕಿದ ಮೇಲೆ ಇದು ನೋಡಿ, ಅದೊಂದು ಕಲ್ಲು ಇಟ್ಟಿದ್ರು ಅದಕ್ಕೆ, ಅದು ಓಪನ್ ಆಗಲಿಕ್ಕೋಸ್ಕರ. ಮತ್ತೆ ಅದನ್ನು ಹೀಗೆ ಓಪನ್ ಮಾಡಿ. ಇದು ಈ ಗ್ರೈಂಡರ್ ಅಷ್ಟೇನು ಈಸಿ ಇಲ್ಲ, ಸ್ವಲ್ಪ ನಿಮಗೆ ಎಕ್ಸಸೈಸ್ ಕೂಡ ಕೊಡುತ್ತೆ ಇದು. ಇದನ್ನು ಫಿಕ್ಸ್ ಮಾಡ್ತಾರೆ ಅದಕ್ಕೆ, ಮತ್ತೆ ಅದಕ್ಕೆ ಸ್ವಲ್ಪ ನೀರು ಹಾಕ್ತಾರೆ. ನೀರು ಹಾಕಿದ ಮೇಲೆ ಆನ್ ಮಾಡಬೇಕು. ಆನ್ ಮಾಡಿದ ಮೇಲೆ ನೋಡಿ, ತೆಂಗಿನಕಾಯಿ ಕೂಡ ಈಗ ಇದರಲ್ಲಿ ತುರಿ ಮಾಡ್ತಾ ಇದ್ದಾರೆ. ಸೊ ಎರಡೆರಡು ವರ್ಕ್ ಒಂದೇ ಇದರಲ್ಲಿ ಆಗ್ತದೆ. ಇಲ್ಲಿ ಅಡಿಗೆ ರೋಸ್ಟ್ ಆಗ್ತಾ ರುಬ್ಬುವ ಕಲ್ಲಲ್ಲಿ ರುಬ್ತಾ ಇದೆ, ಮತ್ತೆ ಇಲ್ಲಿ ಇವರು ಇದು ಮಾಡ್ತಾ ಇದ್ದಾರೆ ನೋಡಿ. ಇದು ಮಾಡುವಾಗ ಗಟ್ಟಿಯಾಗಿ ಹಿಡಿಬೇಕಾಗುತ್ತೆ ತೆಂಗಿನಕಾಯಿಯ ಶೆಲ್ಲನ್ನು. ಸೊ ಅದು ಎಲ್ಲ ಈಸಿಯಾಗಿ, ತುಂಬ ಈಸಿಯಾಗಿ ಆಗುತ್ತೆ. ನೋಡಿ, ಈಗ ಗ್ರೈಂಡರ್ ಅಲ್ಲಿ ರುಬ್ತಾ ಇದ್ದಾರೆ. ಈಗ ನೋಡಿ, ಫುಲ್ ಆಗ್ತಾ ಇದೆ ಇದು. ಈಗ ನೋಡಿ, ಇದೀಗ ಎಲ್ಲ ಖಾಲಿ ಆಗಿದೆ ನೋಡಿ, ನಿಮಗೆ ನೋಡ್ಬೋದು, ಎಲ್ಲ ಖಾಲಿ ಆಗಿದೆ ಫುಲ್. ಸೊ ಈ ತರ ಮಾಡ್ತಾರೆ. ಮಾಡಿ ಆದ್ಮೇಲೆ ಇದನ್ನು ಫುಲ್ ಕ್ಲೀನ್ ಆಗಿ ಇದರಿಂದ ಎಲ್ಲ ತೆಗಿಬೇಕು. ಅಮ್ಮ, ರುಬ್ಬುವ ಈ ಕಲ್ಲಿನ ಬಗ್ಗೆ ಉಂಟಲ್ಲ, ತುಂಬಾ ಜನ ಕೇಳಿದ್ರು ಏನು ಇದು ಏನಂತ.
ಹಾಂ,
ಇದು ಎಲ್ಲಿಂದ ತೆಗೆದದ್ದು ನೀವು?
ಕುಂಬಳೆಯಿಂದ.
ಕುಂಬಳೆಯಿಂದ.
ಹಾಂ,
ಇದು ಆವಾಗ ನೀವು ಎಷ್ಟು ಇದಕ್ಕೆ ರೇಟ್ ಕೊಟ್ಟಿದ್ರಿ ಇದಕ್ಕೆ?
ಇದಕ್ಕೆ 10.5.
10,500 ಕೊಟ್ಟಿದ್ವಿ. ಎಷ್ಟು ಸಮಯ ಮೊದಲು ತೆಗೆದ ಪರ್ಚೇಸ್ ಮಾಡಿದ್ದಿದ್ದು?
ಒಂದು 10-15 ವರ್ಷ ಆಯ್ತು.
15 ವರ್ಷಗಳ ಮೊದಲು ಪರ್ಚೇಸ್ ಮಾಡಿದ್ದು. ಸೊ ಒಳ್ಳೆ, ಈಗ ಕೂಡ ಒಳ್ಳೆ ರೀತಿಯಲ್ಲಿದೆ.
ಈಗ 20,000 ಉಂಟು.
ಈಗ 20,000ದಿಂದ ಜಾಸ್ತಿ ಇದೆ ಅಲ್ಲ ಈಗ.
ಇದರ
ಇದು ನಿಮಗೆ ಎಲ್ಲ ನಿಮ್ಮ ಹೋಮ್ ಶಾಪಲ್ಲಿ ಸಿಗುತ್ತೆ, ಎಲ್ಲ ಕಡೆ ನಿಮಗೆ ಪರ್ಚೇಸ್ ಮಾಡ್ಬೋದು. ಸೊ ಇದು ಸ್ವಲ್ಪ ಹೆವಿ ಇದೆ, ನಾರ್ಮಲ್ ಆಗಿ ಯೂಸ್ ಮಾಡಲಿಕ್ಕೆ ಸಿಟಿಯಲ್ಲಿರುವವರಿಗೆಲ್ಲ ಸ್ವಲ್ಪ ಕಷ್ಟ ಯೂಸ್ ಮಾಡಲಿಕ್ಕೆ, ಅವರಿಗೆ ಗ್ರೈಂಡರ್ ಅಂತ ಬರುತ್ತೆ. ಇದು ನಮ್ಮಂಥ ಸ್ವಲ್ಪ ಅಲ್ಲಿ ಟೈಪ್ ಜನರಿಗೆ ತುಂಬ ಯೂಸ್ ಆಗುತ್ತೆ. ಇದೀಗ ನೋಡಿ, ಈಗ ಫುಲ್ ಇದರದ್ದು ಸ್ಟೀಮ್ ಹೊರಗೆ ಬರ್ತಾ ಇದೆ. ಸ್ವಲ್ಪ ಹೊತ್ತಲ್ಲಿ ರೆಡಿ ಆಗುತ್ತೆ ಇದು.
ಇದು ನೀರು ಹಾಕಿದರೆ ಸಾಕು, ಇದನ್ನು ಕೈಯಲ್ಲಿ ಏನು ಮುಟ್ಟುವುದು ಬೇಡ.
ಇದು ಕೈಯಲ್ಲಿ ಏನು ಮುಟ್ಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಆಯ್ತು ಇದಕ್ಕೆ. ಇದು ರೋಸ್ಟ್ ಇದ ರುಬ್ಬುತ್ತಾ ಇರುತ್ತೆ, ಗ್ರೈಂಡ್ ಆಗ್ತಾ ಇರುತ್ತೆ. ನೋಡಿ, ಈಗ ಇದನ್ನು ತೆಗೆಯೋದರಲ್ಲಿದ್ದಾರೆ. ಇದಕ್ಕೆ ಗೆರಟೆಯಲ್ಲಿ ತೆಗಿತಾರೆ. ಒಳ್ಳೆ ಸ್ವಲ್ಪ ನೀರು ಟೈಪ್ ಆಗಿದೆ. ಓಪನ್ ಮಾಡ್ತೇವೆ ಈಗ. ಇದೀಗ ಓಪನ್ ಮಾಡ್ತೇವೆ, ಆಲ್ಮೋಸ್ಟ್ ರೆಡಿ ಆಗಿದೆ ಅಂತ ಅನಿಸುತ್ತೆ ನೋಡಿ. ಇದರ ಎಲೆ ನೋಡಿ, ಹೀಗೆ ಬೆಂದಿರ್ಬೇಕು ಸ್ವಲ್ಪ.
ಇದ್ರೆ ಅದು
ಬೆಂದಿದ್ರೆ ಫುಲ್ ಆಗಿದೆ ಅಂತ ಅರ್ಥ. ಬೆಂದು ಕ್ಲೀನ್ ಆಗಿದ್ರೆ ಈ ತರ ಆಗಿರುತ್ತೆ, ಈಗ ಗಟ್ಟಿಯಾಗಿರುತ್ತೆ. ಇನ್ನು ಇದನ್ನು ತೆಗೀತಾರೆ. ತೆಗೆದು ನಾವೀಗ ಮಾಡಿದ ಏನು ಇದು ನೋಡಿ, ಪದಾರ್ಥವನ್ನು ಈಗ ಇಲ್ಲಿ ಇಟ್ಟಿದ್ದಾರೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾರೆ. ಉಪ್ಪು ಹಾಕಿದ ಇದಕ್ಕೆ ಸ್ವಲ್ಪ ನೀರುಳ್ಳಿ ಹಾಕ್ತಾರೆ. ನೀರುಳ್ಳಿ ಹಾಕಿ ಇದನ್ನು ಕಟ್ ಮಾಡಿದ ನೀರುಳ್ಳಿ ಹಾಕಿ ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಇದರಿಂದ ತೆಗೆದು ಬಿಸಿ ಇರುತ್ತೆ, ಇದನ್ನು ತೆಗೆದು ಇಲ್ಲಿ ಹಾಕ್ತಾರೆ. ಒಂದು ಬಟ್ಟಲಲ್ಲಿ ಹಾಕಿ, ಒಂದು ಪ್ಲೇಟಲ್ಲಿ ಹಾಕಿ ಅದನ್ನು ಓಪನ್ ಮಾಡ್ತಾರೆ ನೋಡಿ. ಓಪನ್ ಮಾಡುವಾಗ ಈ ಥರ ಆಗಿರುತ್ತೆ ಅದು. ಸೊ ಇದು ಅಲ್ಲ ತಿಂಡಿ, ಇನ್ನೂ ಕೂಡ ತುಂಬ ಪ್ರೊಸೆಸ್ ಇದೆ. ಸೊ ನಾನು ತೋರಿಸ್ತೇನೆ ನಿಮಗೆ. ಇದನ್ನೆಲ್ಲ ತೆಗೆದಾಯಿತು. ಇನ್ನು ನೋಡಿ, ಇದನ್ನು ಹುಡಿ ಮಾಡ್ತಾರೆ ಫುಲ್, ಅಂದರೆ ಇದರಲ್ಲೇ ಪೀಸ್ ಪೀಸ್ ಮಾಡ್ತಾರೆ. ಇದು ನೋಡಿ, ಎಲೆ ಮತ್ತು ಇದು ಮಿಕ್ಸ್ ಆಗಿ ಈ ಥರ ಆಗಿದೆ ನೋಡಿ, ಬೆಂದು ಈ ಥರ ಆಗಿದೆ. ಅದೆಲ್ಲ ಪೀಸ್ ಪೀಸ್ ಮಾಡಬೇಕಿನ್ನು ಹುಡಿ ಮಾಡ್ತಾರೆ. ಅಂದರೆ ಯಾಕೆಂದರೆ ಅದು ಇನ್ನು ಅದನ್ನು ಇನ್ನೂ ಬೇಯಿಸಲಿಕ್ಕಿದೆ ಸ್ವಲ್ಪ. ಸೊ ಪದಾರ್ಥಕ್ಕೆ ಹಾಕಿ ಬೇಯಿಸಲಿಕ್ಕಿದೆ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ತಾರೆ ತುಂಡು ತುಂಡು. ಈಗ ನೋಡಿ, ಇದು ಫುಲ್ ಹುಡಿ ಮಾಡಿದ್ದಾರಲ್ಲ, ಇನ್ನು ಇದನ್ನು ಈ ಪದಾರ್ಥ ಬೇಯ್ತಾ ಬಂತು, ಇದಕ್ಕೆ ಇನ್ನು ಇದನ್ನು ಹಾಕ್ತಾರೆ ನೋಡಿ.
ಅಂದರೆ ಪತ್ರೊಡೆ ತುಂಬ ಟೈಪಲ್ಲಿ ಪತ್ರೊಡೆ ಬರುತ್ತೆ. ಇದೊಂದು ಬೇರೆ ಟೈಪಿನ ಪತ್ರೊಡೆ. ಸೊ ಇದು ನೀವು ನೋಡ್ಬೋದು. ಈ ಥರ ಇದನ್ನು ಇನ್ನು ಮಿಕ್ಸ್ ಮಾಡಬೇಕು. ಇನ್ನು ಇದು ಇನ್ನೂ ಕೂಡ ಬೇಯಲಿಕ್ಕಿದೆ. ಇನ್ನು ಬೆಂದು ಇನ್ನೂ ಕೂಡ ಅದು ಚೇಂಜ್ ಆಗುತ್ತೆ. ನಾನು ನಿಮಗೆ ಲಾಸ್ಟಿಗೆ ತೋರಿಸ್ತೇನೆ.
ಇನ್ನು ಸ್ವಲ್ಪ ಬೇಕು.
ಸ್ವಲ್ಪ ಬೇಯಬೇಕು, ಇನ್ನು ತುಂಬ ಏನು ಬೇಯಬಾರ್ದು, ಸ್ವಲ್ಪ ಬೇಯಬೇಕಷ್ಟೇ. ಸೊ ಇದನ್ನು ಬೇಯಲಿಕ್ಕೆ ಇಡಬೇಕು. ಇದು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು, ಇಲ್ಲದ್ರೆ ಇದರ ಅಡಿಯಲ್ಲಿ ಅದು ಸುಟ್ಟೋಗುತ್ತೆ, ಅಂದರೆ ಅದು ಅಡಿ ಬ್ಲ್ಯಾಕ್ ಆಗುತ್ತಲ್ಲ, ಅದಕ್ಕೋಸ್ಕರ ಸರಿ ಮಿಕ್ಸ್ ಮಾಡಬೇಕು.
ಹಾಗೆ
ಈಗ ನೋಡಿ ಆಲ್ಮೋಸ್ಟ್ ರೆಡಿ ಆಗಿದೆ. ಒಳ್ಳೆ ಬೇಯಬೇಕಾಯ್ತು ಇದು, ಯಾಕಂದ್ರೆ ಅದು ಒಳ್ಳೆ ಬೆಂದ್ರೆ ಅದು ಕರೆಕ್ಟ್ ಆಗೋದು, ಇಲ್ಲಾಂದ್ರೆ ಅದು ಲೀವ್ಸ್ ಬೇಯಲಿಲ್ಲ ಅಂದ್ರೆ ಸ್ವಲ್ಪ ನಮಗೆ ಹೆಲ್ತ್ಗೆ ಎಫೆಕ್ಟ್ ಆಗ್ಬೋದು. ಸೊ ನೋಡಿ ನೀವು ಒಳ್ಳೆ ಬೇಯಿಸಿ ಮಾಡಿ. ಸೊ ಈಗ ನೋಡಿ ಎಲ್ಲ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಇನ್ನು ತಿನ್ನುವುದೇ ಕೆಲಸ. ಈಗ ನೋಡಿ ಒಗ್ಗರಣೆ ಹಾಕ್ಲಿಕ್ಕೆ ಹೋಗ್ತಾರೆ, ಇದಕ್ಕೆ ಒಗ್ಗರಣೆ ಕೂಡ ಹಾಕ್ತಾರೆ ಇಲ್ಲಿ. So normally oil, coconut oil ಹಾಕಬೇಕು. ನೋಡಿ ಬೆಳ್ಳುಳ್ಳಿಯನ್ನು ಫುಲ್ಲು ಗುದ್ದಬೇಕು ಹೀಗೆ. ಸಾಸಿವೆ ಹಾಕಿದ್ರು, ಮತ್ತೆ ಸ್ವಲ್ಪ ನೀರುಳ್ಳಿ ಹಾಕ್ತಾರೆ. ಈಗಲೇ ತುಂಬ ಪರಿಮಳ ಬರ್ತಾ ಇದೆ. ಅಂದ್ರೆ ಒಗ್ಗರಣೆ ಹಾಕುದಂದ್ರೆ ಒಂದು ಪರಿಮಳ ಅಲ್ವಾ. ನೋಡಿ ಕೆಂಪಾಗಿ ರೆಡಿ ಆಗಿದೆ. ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾರೆ. ನೋಡಿ ಇದನ್ನು ಇದಕ್ಕೆ ಹಾಕಿ ಫುಲ್ ಮಿಕ್ಸ್ ಮಾಡ್ತಾ ಇದ್ದಾರೆ ಈಗ. ನೋಡಿ ಈಗ ರೆಡಿಯಾಗಿದೆ ಏನು ನಾವು ಮಾಡಬೇಕಂತಿದ್ದದ್ದು. ಈ ಥರ ನಾವು ಮಾಡೋದು ಪತ್ರೊಡೆ. ಅಂದರೆ ಕೆಲವರು ಆ ಎಲೆಯಲ್ಲಿ ಕಟ್ ಮಾಡಿ ರೌಂಡ್ ರೌಂಡ್ ಶೇಪಲ್ಲಿ ಕೆಲವರು ಮಾಡ್ತಾರೆ. ಆದರೆ ಈ ಥರ ನೋಡಿ ನಾವು ಮಾಡೋದು ಈ ಥರ ಪತ್ರೊಡೆ. ಆದರೆ ಇದು ತುಂಬ ಟೇಸ್ಟ್ ಇರುತ್ತೆ. ಇದೀಗ ನೋಡುವ ಹಾಗೆ ಅಲ್ಲ, ಇದು ನೋಡಲಿಕ್ಕೆ ಪೊಂಗಲ್ ಟೈಪ್ ಆ ಥರ ಇದೆ, ಕಿಚಡಿ ಟೈಪ್ ಇದೆ. ಆದರೆ ಇದು ಡಿಫ್ರೆಂಟ್ ಆಗಿ ಟೇಸ್ಟ್ ಇರುತ್ತೆ. ನಿಮಗೆ ಇದು ಟೇಸ್ಟ್ ಮಾಡಿದರೆ ಗೊತ್ತಾಗುತ್ತೆ. ಈಗೆಲ್ಲ ರೆಡಿಯಾಗಿದೆ ಇದು. ಅಂದರೆ ಇದು ಬೇರೆ ರೀತಿ ಪತ್ರೊಡೆ ಮಾಡಿದ್ದೇವೆ ನಾವು ನಮ್ಮ ಊರಲ್ಲಿ ಮಾಡುವಂಥ ರೀತಿಯಲ್ಲಿ. ಈಗ ಇದನ್ನು ಟೇಸ್ಟ್ ಮಾಡಿ ನಾವು ನೋಡೋಣ ಹೇಗೆ ಆಗಿದೆ ಅಂತ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾಕೆಂದರೆ ಅದು ಡಿಫ್ರೆಂಟ್ ತಿಂಡಿ ಅಲ್ವಾ, ಮತ್ತು ಹೆಲ್ತಿಗೆ ಕೂಡ ಒಳ್ಳೇದಲ್ವಾ, ಎಲ್ಲ ರೀತಿಯಲ್ಲಿ ಹೆಲ್ತಿಗೆ ಒಳ್ಳೆಯದು. ಅಂದರೆ ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಮತ್ತು ಹೈ ಬ್ಲಡ್ ಪ್ರೆಷರಿಗೂ ಒಳ್ಳೆಯದು. ಸೊ ನೀವು ಟ್ರೈ ಮಾಡಿ ನೋಡ್ಬೋದು. ಮಾರ್ನಿಂಗ್ ಫುಡ್ ತಿಂಡಿಗೆ ಇದು ಮಾಡ್ಬೋದು ನಿಮಗೆ. ಓಕೆ, ಇದು ಹೇಗಾಗಿದೆ ಅಂತ ನೋಡೋಣ.
ಒಂದು ಡಿಫ್ರೆಂಟ್ ಆಗಿದೆ. ಸೊ ಒಳ್ಳೆಯದಾಗಿದೆ. ನಾನು ತುಂಬ ಸಲ ತಿಂದಿದ್ದೇನೆ. ಸೊ ಈಗ ಕೂಡ ನನಗೆ ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ, ಒಳ್ಳೆಯದಿದೆ. ಸೊ ಟ್ರೈ ಮಾಡಿ ನೀವು ಕೂಡ.